Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಆಲೂಗೆಡ್ಡೆ ಪಲ್ಯ ಥರ ಇರುತ್ತೆ ಇದು, ಬಟ್ ಆಲೂಗೆಡ್ಡೆ ಪಲ್ಯ ಅಲ್ಲ, ಮತ್ತೇನಿರಬಹುದು ಈ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಏನಂದರೆ ಆಲೂಗೆಡ್ಡೆ ಥರನೇ ಇರುತ್ತೆ, ಬಟ್ ಆಲೂಗೆಡ್ಡೆ ಅಲ್ಲ, ಇದೊಂದು ಕೆಸುವಿನ ಗೆಡ್ಡೆ ಅಂತೇಳಿ, ಟ್ಯಾರೋ ರೂಟ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಇದನ್ನು ಒಂದು 3 ತಗೊಂಡಿದ್ದೀನಿ. ನೀವು ಆಲೂಗೆಡ್ಡೆ ಬದಲು ಇದನ್ನು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಕೆಸುವಿನ ಗೆಡ್ಡೆ ಅಂತೇಳಿ. ಕೆಸುವಿನ ಸೊಪ್ಪು ಕೇಳಿರ್ತೀರಲ್ಲ, ಅದ್ರದ್ದು ಗೆಡ್ಡೆ. ಇದನ್ನು ಸಿಪ್ಪೆ ತೆಗೆದು ನೀವು ಆಲೂಗೆಡ್ಡೆ ಹೇಗೆ ಬೇಯಿಸ್ತೀರ ಅದೇ ಥರ ಒಂದು ಕುದಿ ಅಥವಾ ಎರಡು ಕುದಿಗೆ ತುಂಬಾ ನುಣ್ಣಗೆ ಬೆಂದೋಗ್ಬಿಡುತ್ತೆ. ಈ ಥರ ಸಿಪ್ಪೆ ತೆಗೆದು ತೊಳೆದು ಇದನ್ನು ಸಣ್ಣ ಸಣ್ಣಕ್ಕೆ ಹೆಚ್ಕೊಂಡು ಒಂದು ಕುಕ್ಕರಲ್ಲಿ ಒಂದು 3-4 ವಿಷಲ್ ಹಾಕ್ಸ್ಕೊಳ್ಳೋಣ. ನೀವು ಆಲೂಗೆಡ್ಡೆ ತಿಂದಾಗ ಹೆವಿ ಅನಿಸುತ್ತೆ, ಗ್ಯಾಸ್ಟ್ರೈಟಿಸ್ ಆಗುತ್ತೆ, ಬಟ್ ಇದರಲ್ಲಿ ಆ ಥರ ಆಗಲ್ಲ, ಮಾಡಿ ನೋಡಿ. ನಂತರ ಒಂದು 3 ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಮತ್ತು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ. ನೋಡಿ, ಬೇಯಿಸಿರೋ ಕೆಸುವಿನ ಗೆಡ್ಡೆ ನೋಡಿ, ಆಲೂಗೆಡ್ಡೆ ಥರನೇ ಇರುತ್ತೆ, ಬಟ್ ಆಲೂಗೆಡ್ಡೆ ಅಲ್ಲ ಇದು. ಇದನ್ನು ಚೆನ್ನಾಗಿ ಆಲೂಗೆಡ್ಡೆ ಸ್ಮ್ಯಾಶ್ ಮಾಡ್ಕೋತೀವಲ್ಲ ಅದೇ ಥರ ಸ್ಮ್ಯಾಶ್ ಮಾಡ್ಕೊಳ್ಳಿ. ನೀವು ಆಲೂಗೆಡ್ಡೆ ಪಲ್ಯ ಯಾವ ಥರ ಮಾಡ್ತೀರೋ ಅದೇ ಥರ ಇದನ್ನು ಮಾಡ್ಕೊಳ್ಳಿ ಅಷ್ಟೇ. ದೋಸೆ ಆಗಲಿ, ಚಪಾತಿ ಆಗಲಿ, ಪೂರಿಗಾಗಲಿ ತುಂಬ ಚೆನ್ನಾಗಿರುತ್ತೆ. ನಂತರ ಒಂದು ಪ್ಯಾನ್ಗೆ ಎಣ್ಣೆನ ಹಾಕಿ, ಎಣ್ಣೆಗೆ ಸ್ವಲ್ಪ ಕಾದ ನಂತರ ಇಂಗು, ಸಾಸಿವೆ ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಆಮೇಲೆ ಕಟ್ ಮಾಡಿ ಇಟ್ಕೊಂಡ್ರಂಥ ಬೆಳ್ಳುಳ್ಳಿ, ಅರ್ಧ ಹೋಳುಗಳಾಕಿ ಕಟ್ ಮಾಡ್ಕೊಂಡಂಥ ಬೆಳ್ಳುಳ್ಳಿ, ಇಷ್ಟನ್ನು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಿ. ಮತ್ತು ಹಸಿಮೆಣ್ಸಿನ್ಕಾಯಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕಿ, ನಂತರ ಕಡಲೆಬೇಳೆನ ಹಾಕಿ, ಕರಿಬೇವು ಸೊಪ್ಪನ್ನು ಹಾಕಿ, ಮತ್ತು ಸಣ್ಣಗೆ ಹೆಚ್ಕೊಂಡ್ರಂಥ ಈರುಳ್ಳಿಯನ್ನು ಹಾಕೋಣ. ನಾನು ಹೇಳಿದ್ನಲ್ಲ, ನೀವು ಆಲೂಗೆಡ್ಡೆ ಪಲ್ಯ ಯಾವ ಥರ ಮಾಡ್ತೀರ ಅದೇ ಥರ ಮಾಡಿ. ಸ್ವಲ್ಪ ತೆಂಗಿನಕಾಯಿನ ತುರಿನ ಹಾಕಿ, ಅರ್ಶಿಣ ಪುಡಿ ಹಾಕಿ, ಸ್ವಲ್ಪ ಉಪ್ಪು ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಈರುಳ್ಳಿ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಉಪ್ಪು ಹಾಕಿ, ನಾನು ಹೇಳಿದ್ನಲ್ಲ ಆಲೂಗೆಡ್ಡೆ ಪಲ್ಯ ಥರನೇ ಇರುತ್ತೆ, ಆಲೂಗೆಡ್ಡೆ ಪಲ್ಯ ಥರನೇ ಟೇಸ್ಟ್ ಕೊಡುತ್ತೆ, ಬಟ್ ಆಲೂಗೆಡ್ಡೆ ಪಲ್ಯ ಅಲ್ಲ ಇದು, ಕೆಸುವಿನ ಗೆಡ್ಡೆ ಪಲ್ಯ. ನಂತರ ಬೇಯಿಸಿಟ್ಕೊಂಡ್ರಂಥ ಕೆಸುವಿನ ಗೆಡ್ಡೆನ ಹಾಕಿ. ಕೆಸುವಿನ ಗೆಡ್ಡೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಹೈ ಫೈಬರ್ ಇದೆ, ಡೈಜೆಷನ್ಗಾಗಲಿ ತುಂಬಾ ಒಳ್ಳೆಯದು. ಇದು ವೆಯ್ಟ್ ಲಾಸ್ಗೂ ನಮಗೆ ಯೂಸ್ ಆಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನು ಹಾಕಬೇಕು. ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರೂ ತಡೆಯುತ್ತೆ, ಸ್ವಲ್ಪ ತಿಕ್ನೆಸ್ ಆಗ್ತಾನೇ ಇರುತ್ತೆ. ನಿಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ.
ಮತ್ತು ಇದು ಕಣ್ಣಿಗೂ ತುಂಬಾ ಒಳ್ಳೆಯದು. ಮತ್ತು ಸಣ್ಣಗೆ ಹೆಚ್ಕೊಂಡ್ರಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನೋಡಿ, ಬಿಸಿ ಬಿಸಿಯಾದ ರುಚಿ ರುಚಿಯಾದ ಕೆಸುವಿನ ಗೆಡ್ಡೆ ಪಲ್ಯ ರೆಡಿ ಆಯಿತು. ಒಂದು 5 ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ಬಿಟ್ಬಿಟ್ರೆ ನೋಡಿ, ದೋಸೆ ಜೊತೆಗೆ ಸವಿಯಲು ಸಿದ್ಧ. ಯಾರಿಗೆಲ್ಲ ಈ ಕೆಸುವಿನ ಗೆಡ್ಡೆ ಪಲ್ಯ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮಾಡಿ. Okay, bye, thanks for watching.